ವಾವ್, ಮಸ್ತ್ ಐತೆ ನೋಡಿ ವ್ಯೂ. ಈಗ ನಾ ಆ್ಯಕ್ಚುಲಿ ಹೋಗ್ಬೇಕಾಗಿರೋದು ಅಲ್ಲಿ, ಅಲ್ಲಿ ಹೋಗ್ಬೇಕು. ಆಯ್ತು ಕೇಳಂಬರ, ಅದಾದ ಊರೊಳಗಡೆ ಆಯ್ತು ಹೋಗ್ಬೇಕು ಅನ್ಸುತ್ತೆ. See this beautiful, wow, just look like a wow. ಏನು ದಾರಿ ಬಿಡಲ್ವಾ? ಅಷ್ಟೇ. ಜೈ ಶ್ರೀರಾಮ್, let's go. ಬರೋಣ, ಬಾಯ್. ಐಸೆ ಚಡ್ನ ಪಡ್ತಾ. ಓಕೆ, ಬಂದಿದ್ದ ಕೆಲಸ ಆಯಿತು, ಅಣ್ಣ ಭೇಟಿ ಆಯಿತು. ಸೊ ಸಿಗೋಣ, ಬಾಯ್ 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 ಬಾಯ್. प्रिंसिप पूर्णा को बोल दो, हाँ मैं कॉल करता हूँ उसको। ओके चलो let's go. हाँ ಬಾಯ್ ಬಾಯ್. <laughs> ಸೊ ಬರೋ ಮುಂದಾಗ ಒಂದೇನೋ ಕ್ರೇಜ್ ಇರ್ತೈತಿ, ವಾಪಸ್ ಹೋಗೋ ಮುಂದಾಗ ಒಂದು ಸ್ವಲ್ಪ ಬೇಜಾರು. Because ಮೊದಲು ನಾವೆಲ್ಲರೂ ಒಂದೇ ಕಡೆ ಇರ್ತಿದ್ವಿ ಬಿಜಾಪುರ್ನಾಗಿದ್ದಾಗ. ಈಗ ಎಲ್ಲರೂ ಅವ್ರ ಕೆಲಸ ಬಿಸ್ನೆಸ್ ಅಂತ ಹೇಳಿ ಬೇರೆ ಬೇರೆ ಕಡೆ ಶಿಫ್ಟ್ ಆಗಿಬಿಟ್ಟಿವಿ. ಹಿಂಗಾಗಿ ಅವರು Hassan, ನಾನು Bengaluru. Okay, anyways, so weekend ಮಾತ್ರ ಮಸ್ತ್ ಇತ್ತು. ಬರ್ರಿ ಹೋಗೋಣ ಅಂತ, ನೋಡೋಣ ಅಂತ ಹೆಂಗಿದೆ ಅಂತ ಹೇಳಿ ಡೇ ಇವತ್ತಿಂದ. ನಮಸ್ಕಾರ ಸ್ನೇಹಿತರೆ, welcome back. So ಈಗ ನಾನು ಮಾವನೂರು ಬೆಟ್ಟಕ್ಕೆ ಅಂತ ಹೊಂಟೀನಿ. ಮಾವನೂರು ಬೆಟ್ಟ ಅದೇನು ಎದುರುಗಡೆ ವಿಂಡ್ ಮಿಲ್ಸ್ ಕಾಣಿಸಲ್ಲ, ಅಲ್ಲಿ ಹೋಗ್ಲಿತ್ತೀನಿ. ಸೊ ಹೋಗೋಣ ಅಂತ ತಿಳ್ಕೊಂಡು ಪ್ಲಾನ್ ಮಾಡಿ ಹೊಂಟೀನಿ. ಏನು ಮಾಡೋದು ಒಬ್ಬನ ಅದ್ದೆ, ಬಟ್ ಅಷ್ಟ್ರಾಗ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಹೋಗ್ಲಿತ್ತೀನಿ. ಬರ್ರಿ ನೋಡೋಣ ಅಂತ ಮಾವನೂರು ಬೆಟ್ಟ ಹೆಂಗದ ಅಂತ ಹೇಳಿ. ಈ ಗೂಗಲ್ ಮ್ಯಾಪ್ ಏನು ಅಷ್ಟು ತೋರ್ಸತೈತೆ ಅಂದ್ರೆ ಇವತ್ತು ನಾಳೆ ನೋಡ್ರಿ, ರೋಡ್ ಇಲ್ಲಿದೆ ತೋರ್ಸತೈತಿ ನೋಡ್ರಿ, ಮ್ಯಾಪ್ನಾಗ ಇಲ್ಲೇ ಇದೆ ತೋರ್ಸತೈತಿ. ನಾನು ಈ ಕಡೆ ಹೊಂಟೀನಿ, ಆಗ ರೋಡೇ ಇಲ್ಲ ಅಲ್ಲಿ ಬಾಜು. ಅಲ್ಲಿ ಬ್ಯೂಟಿಫುಲ್ ವ್ಯೂ ಐತಿ ಸೈಡಿಗೆ ಒಂದು. ಹಾಂ, ಏನು ಹಿಂಗಾದ್ರೆ ಗೂಗಲ್ ಮ್ಯಾಪು ವಾವ್, ಮಸ್ತ್ ಐತೆ ನೋಡಿ ವ್ಯೂ. ಈಗ ನಾ ಆ್ಯಕ್ಚುಲಿ ಹೋಗ್ಬೇಕಾಗಿರೋದು ಅಲ್ಲಿ, ಅಲ್ಲಿ ಹೋಗ್ಬೇಕು. ಆಯ್ತು ಕೇಳಂಬರ, ಅದಾದ ಊರೊಳಗಡೆ ಆಯ್ತು ಹೋಗ್ಬೇಕು ಅನ್ಸುತ್ತೆ. ಮಹದೇಶ್ವರ, ಏನಪ್ಪ ರೋಡಿದು, ಅಯ್ಯೋ ಎದ್ದು ನಿಂತ್ಬಿಡೋಣ, ಮಸ್ತ್ ಜಾಲಿ. ಸೊ ಸಂಡೇ ಎಲ್ಲ ಕಡೆ ಪಾರ್ಟಿ ಮಾಡಿದ್ದಾರೆ ಜನ, ಎಲ್ಲಿ ಬೇಕಾದ್ರೆ ಗಾಡಿ ಹಾಕೊಂಡು. ಪಕ್ಕ ಲೆಫ್ಟ್ ಸೈಡಿಗೆ ಒಂದು ಫುಲ್ಲು ಕೆನಾಲ್ ಹರಿಗತ್ತದ ಕಾಣಿಸ್ಲಿಲ್ಲ ಅನ್ಕೋತೀನಿ ನಿಮ್ಗೆಲ್ಲರೂ. ದೊಡ್ಡ ಕೆನಾಲ್ ಇದು ಮೇನ್. ಉಯ್, ಬಟ್ ಎ ಡಿ ವಿ ತೊಗೊಂಡಿದ್ದ ರೋಡ ಮಾತ್ರ ಆರಾಮಾಗಿ ಓಡ್ತದೆ ಇದು, ಏನು ಪ್ರಾಬ್ಲಮ್ ಇಲ್ಲ, ಈಸಿ ಪೀಸಿ. ಚೂರು ಸಹ ದಾರಿ ಬಿಡಪ್ಪ. ವಾವ್, ಮಸ್ತ್ ಐತೆ ನೋಡಿ ವ್ಯೂ ಇಲ್ಲಿ. ಅಯ್ಯೋ ನೋಡಿ ಟೆಂಪಲ್ ಎಲ್ಲದ ತೆಗ್ನಾಗ ಹೋಗ್ಬಿಡೋದು. ಬರೀ ಇಲ್ಲಿಂದ ರೈಟ್ ತಗೊಂಡಂತ. ಓಹೋ ಹೋ, ಹರ ಹರ ಮಹಾದೇವ್. ಅದ ನೋಡ್ರಿ ಟೆಂಪಲ್ ಎಲ್ಲಿದ್ದ ಮೇಲೆ ಅಲ್ಲೇ ಹೋಗ್ಬೇಕು ನಾವು.
ಇಲ್ಲದ ನೋಡ್ರಿ ದಾರಿ ಮೇಲೆ ಹೋಗ್ಲಿಕ್ಕೆ. ಇಲ್ಲಿ ಒಂದದ ಆ್ಯಕ್ಚುಲಿ, ಹಿಂಗೆ ಹೋಗ್ಬೋದಾ? ಓಕೆ, thank you ಅಣ್ಣ. ಸೊ ಬರ್ರಿ, ಇದು ಆ್ಯಕ್ಚುಲಿ ಹಿಂಗೆ ಎಂಟ್ರೆನ್ಸ್ ಇರೋದು, ಅದ ವಿಂಡ್ ಮಿಲ್ ಅಲ್ಲಿ ಮುಂದೆ ಕಾಣಿಸ್ತದ. Wow, beautiful beautiful. ಮಳೆ ಬೀಳಿಗದ ಅಲ್ಲಿ ಆ ಕಡೆ. See, wow, ಹೂ, ಸೊ ಫಂಟಾಸ್ಟಿಕ್, ಮಸ್ತ್ ಅದ ಇಲ್ಲಿ ಮೇಲೆ. ಇದೇ ಟೆಂಪಲ್, ಟೆಂಪಲ್ ಕ್ರೇಜಿ. ಓ, ಇಲ್ಲಿ ಬಂದ್ರೆ ಫೋಟೋ ತೆಗ್ಸ್ಕೊಳ್ಳೇಬೇಕು, ಮ್ಯಾಂಡೇಟ್ರಿ ಇದು ಜಾಗ. ಹೂ, ಓ, ಏನು ವ್ಯೂ ಅದ ಗೊತ್ತಾ? ಅಲ್ಟಿಮೇಟ್ ವ್ಯೂ ಇತ್ತು, ಬರುತ್ತೆ ತೋರಿಸಿ view. See this beautiful, wow, just look like a wow. ಆಗ ನಾವು ಅಲ್ಲಿ ಹೋಗಿದ್ವಿ, ಅದು ಕೆರೆ ಐತಲ್ಲ ಅಲ್ಲಿದ್ವಿ. ಸೊ ಅಲ್ಲಿಂದ ಎಲ್ಲಿದ್ದು ಹಾಶಿ ಬಂದ್ಬಿಟ್ಟು ರೋಡ್ ಆ ಕಡೆದ. ಸೊ ಆ ರೋಡಿಂದ ಫುಲ್ ಈ ಲಾಸ್ಟ್ ಲಾಗ ನೋಡಿದ್ರೆ ಥಾರದ್ದು ಅದು ಅಲ್ಲಿ ಗುಡ್ಡ ಕಾಣಿಸ್ತಲ್ಲ, ಅಲ್ಲಿ ತೊಗೊಂಡು ಹೋಗಿದ್ವಿ ನಾವು ಆಫ್ ರೋಡಿಗೆ. ಬಟ್ ಈಗ ಇಲ್ಲೇ ಓಕೆ, ಬರ್ರಿ ಒಳಗೆ ದೇವ್ರ ದರ್ಶನ ಮಾಡ್ಬೋಣ ಅಂತ. ಹಾಂ, ಹಿಂದೆ ತೊಗೊಂಡು ಹೋಗ್ಬೋದು ಗಾಡಿ ಆ್ಯಕ್ಚುಲಿ. ಹೂ, ಬ್ಯೂಟಿಫುಲ್ ವ್ಯೂ ಅದ, ಬ್ಯೂಟಿಫುಲ್, ನೆಕ್ಸ್ಟ್ ಲೆವೆಲ್ ಇದು. ಓ, ಹರ ಹರ ಮಹಾದೇವ. ಫುಲ್ ಸ್ಪೀಡ್ ತರಲಿ ವಿಂಡ್ ಮಿಲ್ಸ್. ಓ ಹೋ, ಹೂ, ಡ್ರೋನ್ ಇದ್ರೆ ಮಸ್ತ್ ಹಾರಿಸ್ಬೋದಿತ್ತು, ಬಟ್ ಏನು ಮಾಡೋದು, ಡ್ರೋನ್ ಇಲ್ಲ, it's okay. ಆಗ ನಾ ಹಿಂಗೆ ಬಂದಿದ್ದೆ, ಹಿಂಗೆ ಒಳಗೆ ಹಚ್ಚಿ ಬಂದೆ. ಓಕೆ, ಬರ್ರಿ ಒಳಗೆ ಹೋಗಿ ದೇವ್ರ ದರ್ಶನ ಮಾಡ್ಬೋಣ ಅಂತ. ಎರಡು ನಿಮಿಷ ಹಿಂದೆ ಏನೂ ಮಳೆ ಇರಲಿಲ್ಲ, ಈಗ ನೋಡ್ರಿ ಸಿಕ್ಕಾಪಟ್ಟೆ ಮಳೆ ಬರ್ಲಿತ್ತದ ಅಲ್ಲಿ. ಸಿ, ಅಯ್ಯೋ ನಿಮ್ಗೆ ಕಾಣಿಸ್ಲಿಲ್ಲ ಅನ್ಕೋತೀನಿ. ಫುಲ್ ಸರೌಂಡಿಂಗ್ ಹೆವಿ ಮಳೆ ಬೀಳ್ತದೆ. ಮೇ ಬಿ ಸ್ವಲ್ಪ ಹೊತ್ತಾಗ ಇಲ್ಲೂ ಬರ್ಬೋದು ಅನ್ಸ್ತದೆ ಮಳೆ, not sure. But ಅಲ್ಲಂತರೂ ಫುಲ್ ಮಳೆ ಬೀಳ್ತದ.
Fire went out, lights went down. When you feel lost in your shadow, don't feel alone, don't scream so loud. We are living in this cruel world. Broken but strong, gotta move on. You're not a bakery of life. Equip my soul, find the real gold. I'll fulfill what I started.
So ಸ್ನೇಹಿತರೆ, ಫೋಟೋ ಎಲ್ಲ ತಗೊಂಡು ಈಗ ಇಲ್ಲಿಂದ ಹೊರಡೋ ಸಮಯ. Let's go. Time ಸಂಜೆ ಆಗ್ಲಿಕ್ಕತ್ತದ ಆಲ್ಮೋಸ್ಟ್. ಮುಂದೆ ಹೋಗಿ ಇನ್ನೊಂದು ಫೋಟೋ ತಗ್ಸ್ಕೊಂಡು ಹೋಗ್ಬೋಣ ಅಂತ ಹಂಗೆ. Okay okay okay, bye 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 bye. ಹಾಂ, thank you, bye bye. ನೀವೇನು ಗಾಡಿ ಮೇಲೆ ಬಂದಿದ್ದೀರಾ? Okay, let's go. Okay, so photo ಗಿಡ ಎಲ್ಲ ತೆಗ್ಸ್ಕೊಂಡಾತು. ಸೊ ಈ ಸದ್ದ ಅಲ್ಲಿ ಕೆಳಗೆ ಹೋಗಿ ಇನ್ನೊಂದು ಫೋಟೋ ತಗೊಂಡು ಇಲ್ಲಿ ತಗೊಂಡು will go ಅಷ್ಟೇ. ಒಳ್ಳೆ ಜಾಗ, ಬ್ಯೂಟಿಫುಲ್ ವ್ಯೂ. ವಾವ್, ಇಳಿಬೇಕಂದ್ರೆ ಫುಲ್ ಇನ್ನೂ ಮಸ್ತ್ ಕಾಣಿಸ್ತದ ವ್ಯೂ. ಆ್ಯಕ್ಚುಲಿ ಹಿಂಗೆ ಕಾಣಿಸ್ತದ. ಆಗಲೇ ಮಳೆನೂ ಬಂದು ನಿಂತು ಹೋಗ್ಬಿಡ್ತು. ಓಕೆ, ಸೊ ಫೈನಲಿ ಹೈವೇ ಬಂತು. ಯಪ್ಪ, ಹೈವೇ ಬಂತು. ಮುಂದೆ ಹೋಗಿ ಯೂಟರ್ನ್ ಮಾಡ್ಕೊಂಡು ಮತ್ತೆ ವಾಪಸ್ಸು ಟುವರ್ಡ್ಸ್ ಬೆಂಗಳೂರು. ಹಾಂ, ಅಷ್ಟೇ. ಟೂ ಟ್ವೆಂಟಿನೇ ನುಗ್ಗಿಸ್ತಿದೆ. ಏನು ಇದು ಸಿಕ್ಕಂದ್ರೆ ಇನ್ನೂ ಪವರ್ ಜಾಸ್ತಿ ಇದು. ಉಯ್, ಏನು ಇದು? ಫಸ್ಟ್ ಟೈಮ್ ನಾನು ಈ ಟೈಮ್ನಾಗ ಬಂದಿದ್ದು. ಇಲ್ಲ ಲೇಟಾಗಿ ಬಂದಿರ್ತಿದ್ವಿ ಯೂಶ್ವಲಿ, ಇಲ್ಲಾಂದ್ರೆ ಲಘು ಬಂದಿರ್ತಿದ್ವಿ. ಈಗ ಫುಲ್ traffic. ಏನು ದಾರಿ ಬಿಡಲ್ವಾ? ಅಷ್ಟೇ. A D V advantage full ಏರ್ಸಿ ಅಗಸ್ಬಿಡೋದು ಅಷ್ಟೇ ಗಾಡಿನ.
ಅಷ್ಟೇ ದಾರಿ ಬಿಡಿ. ಕುಹು. ದಾರಿ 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 ದಾರಿ. ಲೆಫ್ಟಿಗೆ ಬಿಡ್ತೀನಿ, ಈಸಿ ಈಸಿಲಿ ಹೋಗ್ಬಿಡ್ಬೋದು ನಾವು ಲೆಫ್ಟಿಗಿದ್ರೆ. ರೈಟಿಗಿದ್ರೆ ಕಷ್ಟ. ಇವ ಯಾವನು ಇಲ್ಲಿ ಶಡೆ ನನ್ನ ಮಕ್ಕಳು ಎಲ್ಲಿ ಬೇಕಾದ್ರೂ ವಿಡಿಯೋ ತಗೋತಾರೆ. ಅಷ್ಟೇ ಜಾಲಿ clear. Finally reach Goraguntepalya traffic. ನೆಲಮಂಗ್ಲದ ಹೆಂಗೋ ತಪ್ಸ್ಕೊಂಡು ಬಂದೆ ಅಂದ್ಕೊಂಡಿದ್ದೆ, ಇಲ್ಲಿ ಬಂದು ಸಿಕ್ಕಾಕೊಂಡೆ. ಏನು ಮಾಡೋದು? ಬಟ್ ಮಳೆ ಒಂದಿಲ್ಲ, ಅದೊಂದು ಚಲೋ ಆತು. ಮಳೆ ಇದ್ರೆ ಇನ್ನೂ traffic ಜಾಸ್ತಿ ಇರ್ತದೆ. ಈಗ ನೋಡ್ರಿ, ರೈಡ್ ಮಾಡೋರು ರೈಡರ್ಸು ಅಥವಾ ಪಿಲಿಯನ್ ಇದ್ದವರು ಬ್ಯಾಗ್ಗಳ ಬಗ್ಗೆ ಭಾಳ ಕನ್ಸರ್ನ್ ತೋರಿಸ್ಬೇಕು, ಕೇರ್ ತೊಗೊಳ್ಳೇಬೇಕು. Because ಇಲ್ಲಿ ನೋಡ್ರಿ, ಮುಂದೆ ಒಬ್ರು ರೈಡರ್ ಹೊಂಟಾರ, ಅವ್ರದ್ದು ಹಿಂದೇನು ಬ್ಯಾಗ್ ಕಟ್ಟಾರ, ಆ ಬ್ಯಾಗಿಂದ ಎಷ್ಟು ಡಿಸ್ಟರ್ಬೆನ್ಸ್ ಅಂತಂದ್ರೆ ಅವ್ರಿಗೂ ಆಗ್ಬೋದು ಮತ್ತು ಅವ್ರ ಹಿಂದೆ ಬರುವಂಥ ವೆಹಿಕಲ್ಸ್ಗೂ ಆಗ್ಬೋದು. ಇದು ನೋಡ್ರಿ, ಅವ್ರದ್ದು ಟೈಲ್ ಲೈಟೇ ಕಾಣಿಸಲ್ತು ಇದಕ್ಕೆ, because bag ಮುಚ್ಕೊಂಡ್ಬಿಟ್ಟದ. ಓಕೆ, ಸೊ ಅವ್ರು ಬ್ರೇಕ್ ಹಿಡ್ದಂದ್ರೆ ಹಿಂದೇನು ಗೊತ್ತಾಗಂಗಿಲ್ಲ ಬ್ರೇಕ್ ಹಿಡ್ದಾನ ಇಲ್ಲ ಅಂತ ಹೇಳಿ, because light ಕಾಣಿಸಂಗಿಲ್ಲ. ಸೊ ಅದು ಪ್ರಾಬ್ಲಮ್ಮು. ಎರಡನೇದು ಏನಂತಂದ್ರೆ ಬ್ಯಾಗಿನ ಟ್ಯಾಗ್ ಕೆಳಗೆ ಹೆಂಗೆ ಜೋತಾಡ್ಲಿತ್ತದ ನೋಡ್ರಿ ಅದು. ಸಿ ಅದು ಜೋತಾಡ್ಕೋತ ಏನ್ರ ಹೋಗಿ ಚೈನಾಗ ಏನಾರ ತಪ್ಪು ಸಿಗೋತು, ವೀಲ್ನಾಗ ಸಿಗೋತ್ರೆ ಪಕ್ಕ ಏನಾರ ಇನ್ಸಿಡೆಂಟ್ ಆಗೇ ಬಿಡ್ತದ. ಸೊ ಫಾರ್ ಗಾಡ್ ಸೇಕ್ ಹಂಗೇನೋ ಆಗೋದು ಬೇಡ ಅವರಿಗೆ. So please take care of this. ಯಾರೇ ರೈಡರ್ ಇರಲಿ, ಪಿಲಿಯನ್ ರೈಡರ್ ಇರಲಿ, ಯಾಕಂದ್ರೆ ಗೊತ್ತಾಗಂಗಿಲ್ಲ ರೈಡ್ ಮಾಡೋವನಿಗೆ, ಹಿಂದಿದ್ದವರು ಸ್ವಲ್ಪ ಕನ್ಸರ್ನ್ ತೋರಿಸ್ಬೇಕು ಇದ್ರ ಮೇಲೆ. ಮನೆ ಮುಟ್ಟಿದ್ರೆ ಸಾಕು. ಈ traffic ಅಲ್ಲ ಅಷ್ಟು. ಓ ಓಕೆ ಸ್ನೇಹಿತರೆ, ಯಾರು ಇಲ್ಲಿದ್ದಾರೆ ನೋಡ್ರಿ, ಸ್ಟೇಟ್ಯೂನ್ ಆಗಿರ್ರಿ ಮತ್ತು ನೆಕ್ಸ್ಟ್ ವ್ಲಾಗ್ಸ್ ಬರ್ತಾ ಇರ್ತಾವೆ, ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ಎಲ್ರಿಗೂ tata, bye, see you in the next vlog. Bye. ಹಾಕ್ ಹಾಕ್ ಹಾಕ್.